ಬೆಂಗಳೂರಿನಲ್ಲಿ ಒಬ್ಬಂಟಿಯಾಗಿ ನೀವೇನಾದರೂ ಓಡಾಡ್ತೀರಾ ಅಂತಂದ್ರೆ ಸ್ವಲ್ಪ ಹುಷಾರಾಗಿರಿ, ಮತ್ತೆ ಈ ಸ್ಟೋರಿನ ಕೂಡ ನೋಡ್ಬಿಡಿ. ಒಬ್ಬಂಟಿಯಾಗಿ ಓಡಾಡುವವರು ಟಾರ್ಗೆಟ್ ಆಗ್ತಾ ಇದ್ದಾರಾ ಬೆಂಗಳೂರಿನಲ್ಲಿ ಅನ್ನುವಂಥ ಪ್ರಶ್ನೆ ಈ ಸ್ಟೋರಿ ನೋಡಿದ್ಮೇಲೆ ಅನ್ಸುತ್ತೆ. ಬೈಕ್ನಲ್ಲಿ ರಾತ್ರಿ ವೇಳೆ ರೌಂಡ್ಸ್ ಹಾಕ್ತಾರೆ ಈ ಖದೀಮರುಗಳು. ಬೇಕು ಅಂತಾನೆ ರೌಂಡ್ಸ್ ಹಾಕೋದು, ಯಾರನ್ನಾದ್ರೂ ಸುಲಿಗೆ ಮಾಡಬೇಕು ಅಂತಾನೆ ರೌಂಡ್ಸ್ ಹಾಕ್ತಾರೆ. ಚಾಕು ತೋರಿಸಿ ರಸ್ತೆಯಲ್ಲಿ ಅಟ್ಟಾಡಿಸ್ಕೊಂಡು ಸುಲಿಗೆ ಮಾಡ್ತಾರೆ. ನೀವೇನಾದ್ರೂ ಅಪ್ಪಿತಪ್ಪಿ ನಿಮ್ಗೆ ಆಚಾರ ಕೆಟ್ಟಿ ಒಬ್ಬರೇ ಓಡಾಡ್ತಾ ಇದ್ದೀರಾ ಅಂತಂದ್ರೆ ಅಟ್ಟಾಡಿಸ್ಬಿಡ್ತಾರೆ ರಸ್ತೆಯಲ್ಲಿ ಸುಲಿಗೆ ಮಾಡೋದಕ್ಕೆ. ಹೀಗೆ ಹೂವಿನ ವ್ಯಾಪಾರಿಗೆ ಚಾಕು ತೋರಿಸಿ ಬೆದರಿಕೆ ಹಾಕಿರುವಂತ ಘಟನೆ ಬೆಳಕಿಗೆ ಬಂದಿದೆ. ಸಿದ್ದಮಾದು ಎಂಬ ವೃದ್ಧನಿಗೆ ಬೆದರಿಸಿ ಹತ್ತು ಸಾವಿರ ಸುಲಿಗೆ ಮಾಡಲಾಗಿದೆ. ಪಾಪ ಬೆಳಗ್ಗೆಲ್ಲ ಕುತ್ಕೊಂಡು ಹೂ ವ್ಯಾಪಾರ ಮಾಡಿರ್ತಾರೆ, ಇನ್ನೇನು ಮನೆಗೆ ಹೋಗ್ಬೇಕು ಬಂದಿರೋ ದುಡ್ಡನ್ನ ಇಟ್ಕೊಂಡು. ಅಷ್ಟೊತ್ತಿಗೆ ಅಡ್ಡಗಟ್ಟಿ ಹತ್ತು ಸಾವಿರ ಸುಲಿಗೆ ಮಾಡಿದ್ದಾರೆ. ಅಗ್ರಹಾರ ದಾಸರಹಳ್ಳಿಯಿಂದ ಸಿಟಿ ಮಾರ್ಕೆಟ್ಗೆ ಹೋಗಿದ್ದ ವೃದ್ಧ ಬೆಳಗ್ಗೆ ಮೂರು ಇಪ್ಪತ್ತರ ವೇಳೆ ನಡೆದಿರುವಂತಹ ಘಟನೆ. ಆರೋಪಿಗಳ ಕೃತ್ಯ ಸಿಸಿಟಿವಿಯಲ್ಲಿ ಸೆರೆ ಸಿಕ್ಕಿದೆ. ಪಾಪ ಹೂ ವ್ಯಾಪಾರ ಮಾಡ್ತಾ ಇದ್ರಂತೆ, ಹೂ ತರಕೋ ಏನೋ ದುಡ್ಡು ಇಟ್ಕೊಂಡು ಹೋಗ್ತಾ ಇದ್ರು. ಆಗ ಟಾರ್ಗೆಟ್ ಮಾಡಿ ಚಾಕು ತೋರಿಸಿ ಇರೋ ದುಡ್ಡನ್ನೆಲ್ಲ ವಸೂಲಿ ಮಾಡಿಕೊಂಡು ಎಸ್ಕೇಪ್ ಆಗಿದ್ದಾರೆ. ನೋಡಿ ಎಂತೆಂಥ ಪರಿಸ್ಥಿತಿ ಇದೆ ಅಂತ. ಇದು ಮೂರು ಮೂವತ್ತು ಅಂತಂದ್ರೆ ಮತ್ತೆ ವೆಹಿಕಲ್ ಕೂಡ ಓಡಾಡ್ತಾ ಇದೆ, ಯಾರು ಓಡಾಡ್ತಾನೆ ಇಲ್ಲ ಅಂತ ಅಲ್ಲ. ಹಾಗಿದ್ರೆ ಇವ್ರಿಗೆ ಭಯ ಇಲ್ಲ, ಜಾಸ್ತಿ ಜನ ಇರಲ್ವಲ್ಲ ಅದಕ್ಕೇನೆ. ಇಬ್ರು ಸರಿಯಾಗೇ ಇದ್ದಾರೆ, ಯಾವುದೇ ಸಮಸ್ಯೆ ಇಲ್ಲ, ದುಡ್ಕೊಂಡು ತಿನ್ನೋದಕ್ಕಾಗಲ್ಲ. ಪಾಪ ಈ ಥರ ಪಾಪ ಕಷ್ಟಪಟ್ಟು ದುಡ್ಕೊಂಡು ತಿನ್ನೋರು ದುಡ್ಡನ್ನು ಕಸ್ಕೊಂಡು ಹೋಗ್ತಾರಲ್ಲ, ಸ್ವಲ್ಪನಾದ್ರೂ ಒಂದು ಮನುಷ್ಯತ್ವ ಅನ್ನೋದು ಬೇಡವಾ? ಎಷ್ಟು ಕಷ್ಟಪಟ್ಟಿರ್ತಾರೆ ಹೇಳಿ ಆ ಹತ್ತು ಸಾವಿರಕ್ಕೆ. ನಿಯತ್ತು ಅನ್ನೋದಿಲ್ಲ. ಇವ್ರಿಗೇನಾಗಿದೆ ರೋಗ ಇಬ್ರಿಗೂ, ಆ ಬೈಕಲ್ಲಿ ಬಂದವ್ರಿಗೆ ಕೈಯು ಕಾಲು ಕಣ್ಣು ಎಲ್ಲ ನೆಟ್ಟಗೆ ಇದೆ. ದುಡ್ಡಿಗೋಸ್ಕರ ಈ ಹಂತಕ್ಕೆ ಇಳಿತಾರ. ಪಾಪ ಅದು ಎಷ್ಟು ಕಷ್ಟಪಟ್ಟಿದ್ರು ಆ ಹತ್ತು ಸಾವಿರಕ್ಕೆ. ಒಬ್ಬೊಬ್ರು ಜೀವನ ಹತ್ತು ಸಾವಿರದಲ್ಲಿ ನಡೀತಾ ಇರುತ್ತೆ. ಕೆಲವರಿಗೆ ದುಡ್ಡು ನೀರಿನ ಥರ ಖರ್ಚು ಮಾಡ್ತಾ ಇರ್ತಾರೆ, ಬೆಲೆ ಗೊತ್ತಿರಲ್ಲ. ಆದರೆ ಇನ್ನು ಕೆಲವ್ರಿಗೆ ಆ ದುಡ್ಡಲ್ಲಿ ಜೀವನ ಕಟ್ಕೊಳ್ತಾ ಇರ್ತಾರೆ. ಇನ್ನು ನೋಡಿ, ಅವರು ಬೆಳಗ್ಗೆ ಮೂರು ಮೂವತ್ತಕ್ಕೆ ಎದ್ದು ಹೋಗ್ಬೇಕನ್ನೋದು ಏನಿದೆ ಹೇಳಿ? ಜೀವನ ಮಾಡೋದಕ್ಕೆ, ಜೀವನ ಕಟ್ಕೊಳ್ಳೋದಕ್ಕೆ ಅಂತ ತಾನೆ. ಯಾರೋ ಬೈಕಲ್ಲಿ ಇಬ್ರು ಸ್ಟೈಲಾಗಿ ಬಂದ್ಬಿಟ್ಟು ಚಾಕು ತೋರಿಸಿ ಕದ್ದು ಎಸ್ಕೇಪ್ ಆಗಿದ್ದಾರೆ. ಹಾಗಾಗಿ ಬೆಂಗಳೂರಿನಲ್ಲಿ ರಾತ್ರಿ ಹೊತ್ತು, ಬೆಳಗಿನ ಜಾವ, ಹಗಲೂನು ಓಡಾಡೋದಕ್ಕೆ ಭಯ ಆಗುವಂಥ ಪರಿಸ್ಥಿತಿ. ಕಳ್ಳರುಗಳ ಹಾವಳಿ ಜಾಸ್ತಿ ಆಗಿದೆ ಖದೀಮರ್ದು.
ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಈ ಪ್ರಕರಣದ ಡೀಟೇಲ್ಸ್ ಯಾರು ಏನು ಎತ್ತ ಗೊತ್ತಾಯ್ತಾ?
ಆ ನಿತಿನ್, ಬೆಂಗಳೂರು ನಗರದಲ್ಲಿ ಮತ್ತೆ ಅದೇ ರಾತ್ರಿ ವೇಳೆ ಏನಾದ್ರು ಅರ್ಲಿ ಮಾರ್ನಿಂಗ್ ಓಡಾಟ ಮಾಡೋರಿಗೆ ಸೇಫ್ ಇಲ್ಲ ಅನ್ನೋಕೆ ಇದೊಂದು ಪ್ರಕರಣ ಮತ್ತೆ ಬೆಳಕಿಗೆ ಬಂದಿದೆ ಅಂತ ಹೇಳ್ಬೇಕಾಗುತ್ತೆ. ಆತ ಹೂವಿನ ವ್ಯಾಪಾರಿ ಸಿದ್ದು ಮಾಧು ಅಂತ ಹೇಳಿ ಈತ ಬೆಳಗಿನ ಜಾವ ಎದ್ದು ಮನೆಯಿಂದ ಏನು ಅಗ್ರಹಾರ ದಾಸರಹಳ್ಳಿ ಏನಿದೆ ಅಲ್ಲಿಂದ ಕೆ ಆರ್ ಮಾರ್ಕೆಟ್ಗೆ ಹೂವನ್ನ ತೆಗೆದುಕೊಂಡ್ ಬರೋಕೆ ಸುಮಾರು ಒಂದು ಹತ್ತು ಸಾವಿರ ಹಣವನ್ನ ಇಟ್ಕೊಂಡು ಅಲ್ಲಿಂದ ಬರ್ತಾ ಇರ್ತಾರೆ. ಸೊ ಅಂದ್ರೆ ಬೈ ವಾಕ್ ಅರ್ಲಿ ಮಾರ್ನಿಂಗ್, ಯಾಕಂದ್ರೆ ಹೂವಿನ ವಹಿವಾಟು ವ್ಯಾಪಾರಗಳು ಆ, ಬೆಳಗಿನ ಜಾವ ಮುಸ್ಲಿಂ ಜಾವ ಒಂದು ಮೂರು ಗಂಟೆ ವೇಳೆಗೆ ಅಲ್ಲಿ ಮಾರ್ಕೆಟ್ ನಲ್ಲಿ ನಡೆಯುವಂಥದ್ದು. ಹೀಗಾಗಿ ಅಷ್ಟು ಬೆಳಗ್ಗೆ ಹೋಗಿ ಸ್ವಲ್ಪ ಹೂವನ್ನ ತೆಗೆದುಕೊಂಡ್ ಬರ್ಲಿಕ್ಕೆ ಅಂತ ನಡ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಬೈಕ್ ನಲ್ಲಿ ಬಂದಂತ ದುಷ್ಕರ್ಮಿಗಳು ಅವ್ರನ್ನ ಅಡ್ಡಗಟ್ಟಿ ಚಾಕುವಿನಿಂದ ಅವ್ರಿಗೆ ಹಲ್ಲೆಯನ್ನ ಮಾಡಿ ಅವರ ಬಳಿ ಇದ್ದಂತ ಹತ್ತು ಸಾವಿರ ಹಣ ಏನಿತ್ತು ಹಣವನ್ನ ಕಿತ್ಕೊಂಡು ಪರಾರಿಯಾಗಿರುವಂತದ್ದು. ಸೊ ಇನ್ಸಿಡೆಂಟ್ ನಲ್ಲಿ ನಾವು ಗಮನಿಸಬಹುದು, ವಿಡಿಯೋ ಗೊತ್ತಾಗುತ್ತೆ ಯಾವ ರೀತಿಯಾಗಿ ಅವ್ರನ್ನ ಹಲ್ಲೆಯನ್ನ ಮಾಡ್ತಾರೆ. ಅಂದ್ರೆ ಒಬ್ಬರೇ ನಡ್ಕೊಂಡು ಹೋಗುವಂತ ಸಂದರ್ಭದಲ್ಲಿ ಆಪೋಸಿಟ್ ಆಗಿ ಬೈಕ್ ಮೇಲೆ ಬಂದ ದ್ವಿಚಕ್ರ ವಾಹನದಲ್ಲಿ ಇಬ್ಬರು ದುಷ್ಕರ್ಮಿಗಳು ಕೃತ್ಯವನ್ನು ಎಸಗಿರುವಂತದ್ದು. ಸದ್ಯ ಈ ಬಗ್ಗೆ ಏನು ಮಾಗಡಿ ರೋಡ್ ಪೊಲೀಸ್ ಠಾಣೆಗೆ ದೂರನ್ನ ಕೊಡಲಾಗಿದೆ. ಪ್ರಕರಣ ದಾಖಲು ಮಾಡಿಕೊಂಡಿರುವಂತಹ ಪೊಲೀಸರು ಆರೋಪಿಗಳ ಪತ್ತೆಗೆ ಮುಂದಾಗಿರುವಂತದ್ದು. ಈ ಹಿಂದೆ ಇಂತಹ ಕೃತ್ಯಗಳಲ್ಲಿ ಭಾಗಿಯಾಗಿದ್ದಾರೆ ಏನು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಗಳನ್ನ ಕಲೆ ಹಾಕ್ತಾ ಇರುವಂತದ್ದು. ನೀತಿ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗೆ.